ಪದವೀಧರ ಕ್ಷೇತ್ರದಿಂದ ರಘುಪತಿ ಭಟ್ರು ಪಕ್ಷೇತರರಾಗಿ ಸ್ಪರ್ಧಿಸ್ತಾ ಇದ್ದಾರೆ. ರಘುಪತಿ ಭಟ್ರು ಒಂದು ನಿಷ್ಠಾವಂತ BJP ಕಾರ್ಯಕರ್ತರು. ಅವರು ತಳಮಟ್ಟದಿಂದ BJPಯಲ್ಲಿ ಮೇಲೆ ಬಂದವರು. ಎಲ್ಲಿವರೆಗೆ ಹೇಳಿದರೆ ಶಾಸಕರಾಗಿದ್ದುಕೊಂಡು ಅನಂತರ ಇವರಿಗೆ ಕಳೆದ ಚುನಾವಣೆಯಲ್ಲಿ ಸ್ಪರ್ಧಿಸಲಿಕ್ಕೆ ಟಿಕೆಟ್ ಕೊಡಲಿಲ್ಲ. ಆದರೂ ಕೂಡ ಇವರು ಎಸ್ ಅವರಿಗೆ ಕೆಲಸ ಮಾಡಿದ್ದಾರೆ. ಮೊನ್ನೆ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಸುಮಾರು 40 ದಿವಸ ಶಿವಮೊಗ್ಗದಲ್ಲಿ ಯಡಿಯೂರಪ್ಪನ ಮಗನಿಗಾಗಿ ಕೆಲಸ ಮಾಡಿದ್ದಾರೆ. ಅಂಥ ವ್ಯಕ್ತಿಗೆ ಒಂದು ಪದವೀಧರ ಕ್ಷೇತ್ರದ ಟಿಕೆಟ್ ಕೂಡ ಕೊಡಲಿಲ್ಲ. ಆದರೆ ಇಲ್ಲಿ ಭಾಳಷ್ಟು ನಾವು ಚಿಂತನೆ ಮಾಡಬೇಕಾಗ್ತದೆ. ಯಾಕೆಂತ ಹೇಳಿದರೆ ಇತ್ತೀಚೆಗೆ BJPಯಲ್ಲಿ ಪಾರ್ಟಿ ವಿತ್ ಡಿಫರೆಂಟ್ ಅಂತ ಹೇಳುವಂಥದ್ರಲ್ಲಿ ಏನಾದರೂ ಬದಲಾವಣೆ ಆಗಿದೆ ಹೇಳುವಂಥದ್ದು. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೇನೆ ಹೇಳಿದರೆ, ನಿಷ್ಠಾವಂತ ಕಾರ್ಯಕರ್ತರಿಗೆ ಇವರನ್ನು ಈಗ ಗುರುತಿಸುವುದು ಕಮ್ಮಿ ಆಗಿದೆ. ಯಾರಿಗೂ ಗೊತ್ತಿಲ್ಲದಂಥವರಿಗೆ ಟಿಕೆಟ್ ಕೊಡ್ತಾರೆ, ಯಾರನ್ನೋ ತಂದು ಪದಾಧಿಕಾರಿ ಮಾಡ್ತಾರೆ. ಹಾಗಾದರೆ ಪಕ್ಷಕ್ಕಾಗಿ ಹಗಲು ರಾತ್ರಿ ದುಡಿದಂಥವರು ಅವರಿಗೆ ಬೆಲೆ ಇಲ್ವ ಹೇಳುವಂಥದ್ದು. ರಘುಪತಿ ಭಟ್ರನ್ನು ನಾನು ತುಂಬ ಹತ್ತಿರದಿಂದ ಬಲ್ಲೆ. ಉಡುಪಿಯಲ್ಲಿ ಅವರಿಗೆ ಭಾಳಷ್ಟು ಒಂದು ಜನರು ಪ್ರೀತಿಸ್ತಾರೆ. ಯಾಕೆ ಹೇಳಿದರೆ ಉಡುಪಿಯಲ್ಲಿ ಅಷ್ಟು ಡೆವಲಪ್ಮೆಂಟ್ ಕೆಲಸಗಳನ್ನು ಮಾಡಿದ್ದಾರೆ. ಹೆಚ್ಚಿನವರು ರಘುಪತಿ ಭಟ್ರು ಒಳ್ಳೆ ಕೆಲಸ ಮಾಡಿದ್ದಾರೆ ಹೇಳಿ ಅಂಥದ್ದು ಒಂದು. ಎರಡನೇದು ಏನು ಹೇಳಿದರೆ, ಇದು 24x7 Raghupati ಭಟ್ರಿಗೆ ನಾವು ಫೋನ್ ಮಾಡಿದರೆ ಬಂದು ನಮ್ಮ ನಡು ರಾತ್ರಿ ಫೋನ್ ಮಾಡಿದರೂ ಫೋನ್ ಎತ್ತುತ್ತಾರೆ, ಸ್ಪಂದಿಸ್ತಾರೆ, ಕೆಲವೊಮ್ಮೆ ಸ್ಪೋಟಿಗೆ ಬರ್ತಾರೆ ಹೇಳುವಂಥದ್ದು. ಇಂಥ ಒಂದು ವ್ಯಕ್ತಿಗೆ ಯಾಕೆ ಇವರು ಈ ರೀತಿ ಸೈಡ್ ಲೈನ್ ಮಾಡಿದರು ಹೇಳುವಂಥದ್ದು. ಇನ್ನೊಂದು ಕಡೆ ಚರ್ಚೆ ಆಗ್ತದೆ, ಅವರು ನಿಷ್ಠಾವಂತ ಕಾರ್ಯಕರ್ತರಾದರೆ ಅವರು ಪಕ್ಷ ವಿರೋಧಿ ಚಟುವಟಿಕೆ ಅಲ್ವಾ ಹೇಳಿ. BJPಯಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿ ಉಚ್ಚಾಟನೆಗೊಂಡವರನ್ನು ಪುನಃ ಕೆಂಪು ಹಾಸು ಹಾಕಿ ಸ್ವಾಗತಿಸಿದ್ದು ನಾವು ನೋಡಿದ್ದೇವೆ. ಆದರೆ ಯಾಕೆ ಹೀಗೆ ಆಗ್ತಿದೆ ಹೇಳುವಂಥದ್ದು. ಇನ್ನೊಂದು, ನಮ್ಮ ಅಯೋಧ್ಯ ರಾಮ ಮಂದಿರ ಉದ್ಘಾಟನೆ ಆದ ನಂತರ ಅಲ್ಲಿ ಒಂದು ತಿಂಗಳು ಮಂಡಲೋತ್ಸವ ಆಗ್ತಾಯಿತ್ತು. ಪೇಜಾವರ ಸ್ವಾಮಿಗಳೊಂದಿಗೆ ಇದ್ದು ಅಲ್ಲಿ ನಮ್ಮ ಕರ್ನಾಟಕದಿಂದ ರಾಮ ಮಂದಿರಕ್ಕೆ ರಾಮನ ದರ್ಶನಕ್ಕೆ ಹೋದವರಿಗೆ, ಗುರುತೇ ಅರ್ಥ ಇಲ್ಲದವರಿಗೆ ಅವರು ಹೆಲ್ಪ್ ಮಾಡಿದ್ದಾರೆ ಅಲ್ಲಿ. ಇದು ನಾವು ನೋಡಿರುವಂಥದ್ದು. ಅಂಥ ಒಂದು ಸಾಮಾನ್ಯವಾಗಿ ಎಲ್ಲರಿಗೂ ಸಿಕ್ಕುವಂಥ ವ್ಯಕ್ತಿ ಇವತ್ತು ಪಕ್ಷದಿಂದ ಕಡೆಗಣಿಸಿದಾಗ, ಅವರು ಪಕ್ಷೇತರಾಗಿ ನಿಂತಾಗ ಅವರ ಪಕ್ಷೇತರ, ಅವರ ಪಕ್ಷ ವಿರೋಧಿ ಹೇಳುವಂಥದ್ದು ಎಷ್ಟು ಸರಿ ಹೇಳುವಂಥದ್ದು? ನನ್ನ ಲೆಕ್ಕದಲ್ಲಿ ಒಬ್ಬ ಅಭ್ಯರ್ಥಿಯಾಗಿ ಗೆದ್ದ ನಂತರ ಆ ಒಂದು ಗೆದ್ದ ಸ್ಥಾನಕ್ಕೆ ನ್ಯಾಯ ಕೊಡಿಸುವಂಥ ಒಂದು ವ್ಯಕ್ತಿತ್ವ ನಮ್ಮ ರಘುಪತಿ ಭಟ್ರಲ್ಲಿ ಇದೆ.